ಕನ್ನಡ ತೆಲುಗು ತಮಿಳು ಮತ್ತು ಮಲಯಾಳಂ ಭಾಷೆಯ ಸಾಹಿತಿಗಳ ಚಿಂತನಾ ಮಂಥನ ವಿಚಾರ ವಿನಿಮಯ ಓದುವ ಮತ್ತು ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಲು ಆಸಕ್ತಿ ಇದ್ದವರಿಗೆ ಇದೊಂದು ಉತ್ತಮ ವೇದಿಕೆಯಾಗಿದ್ದು ಈ ಮೂಲಕ ದಕ್ಷಿಣ ಭಾರತದ ಭಾಷೆಗಳು ವಿಭಿನ್ನ ಮತ್ತು ವಿಶೇಷವಾಗಿದೆ ಎನ್ನುವ ಪ್ರಯತ್ನ ಇದಾಗಿದೆ ಮುಖ್ಯವಾಗಿ ದ್ರಾವಿಡ ಹಿನ್ನೆಲೆಯಲ್ಲಿ ರಚಿತವಾದ ಕಥೆ ವಚನ ಸಾಂಸ್ಕೃತಿಕ ಬರಹಗಳು ಓದುಗರನ್ನು ಮನಸೂರಿಗೊಳಿಸುತ್ತವೆ ನೈಜ ವಿಷಯಾಧಾರಿತ ವಸ್ತು ಆಧಾರಿತ ಕಲ್ಪನಾ ಲೋಕದಲ್ಲಿ ಹುಟ್ಟಿದ ಆಲೋಚನೆಗಳಿಗೆ ಶಬ್ದಗಳ ರೂಪ ನೀಡಿ ಕಥೆಯನ್ನಾಗಿಸಿ ಓದುಗರನ್ನು ಸೆಳೆಯುವ ಶಕ್ತಿ ಬರಹಕ್ಕಿದೆ ಇಂತಹ ಓದುಗ ಮತ್ತು ಬರೆಯುವ ಆಸಕ್ತಿಗಾರರಿಗಾಗಿ ವೇದಿಕೆ ನಿರ್ಮಿಸಲಾಗಿದೆ ಸಾಹಿತ್ಯ ಕ್ಷೇತ್ರವು ತಂತ್ರಜ್ಞಾನದಿಂದ ಹೊರತೇನಲ್ಲ ಬರೆಯುವ ಓದುವ ಆಸಕ್ತಿಯುಳ್ಳವರು ಇಂದು ತಮ್ಮ ಬಿಡುವಿನ ವೇಳೆಯಲ್ಲಿ ಅಂಗೈಯಲ್ಲಿ ಇರುವ ಮೊಬೈಲ್ನಲ್ಲಿಯೇ ಸಾಹಿತ್ಯ ಕಲೆಯನ್ನು ಮೈಗೂಡಿಸಿಕೊಂಡಿದ್ದಾರೆ ಇಂತಹ ಪ್ರತಿಭೆಗಳಿಗೆ ಅದೆಷ್ಟೋ ಆನ್ಲೈನ್ ವೇದಿಕೆಗಳು ಕೂಡ ಪ್ರೋತ್ಸಾಹ ನೀಡುತ್ತಿವೆ ಇವುಗಳ ಮಧ್ಯೆ ದಕ್ಷಿಣ ಭಾರತದ ಮುಖ್ಯ ಭಾಷೆಗಳಾದ ಕನ್ನಡ ಮಲಯಾಳಂ ತೆಲುಗು ತಮಿಳು ಭಾಷಾ ಸಾಹಿತಿಕಾರರನ್ನು ಒಂದೇ ವೇದಿಕೆಯಲ್ಲಿ ಸಿಗುವಂತೆ ಮಾಡಲಾಗಿದ್ದು ವಿಚಾರ ವಿನಿಮಯಕ್ಕೆ ಅವಕಾಶ ನೀಡಲಾಗಿದೆ ಎಲ್ಲಾ ನಿರ್ದೇಶಕರು ಸಾಹಿತ್ಯ ಪ್ರೇಮಿಗಳಾಗಿದ್ದು ನೆನಪು ಮಾಡಿದ್ದೀನಿ ಒಂದು ಕಾಲದಲ್ಲಿ ಎಲ್ಲಾ ಕನ್ನಡದ ನಿರ್ದೇಶಕರ ಹೆಸರು ತಗೊಳ್ಳಿ ಅವರೆಲ್ಲ ಸಾಹಿತ್ಯ ಓದ್ತಿದ್ರು ಸಾಹಿತ್ಯ ಆಧಾರಿತ ಈಗ ಬಹಳ ಕಷ್ಟ ಇದೆ ಈಗ ಅಲ್ಲಿ ಟೈಪ್ ಮಾಡಿ ಹಾಡ್ತಾರೆ ಬಂದು ಮೊಬೈಲ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಬರ್ತದೆ ಅದು ಅದು ಬಹಳ ಡೇಂಜರ್ ಆಗುತ್ತೆ ಕೆಲವೊಂದ್ಸಲ ಅದು ದೂರದರ್ಶನದೊಂದಿಗೆ ಮಲಯಾಳಂ ಸಾಹಿತಿ ಸಂತೋಷ್ ಕುಮಾರ್ ದಕ್ಷಿಣ ಭಾರತದ ಸಾಹಿತಿಗಳನ್ನು ಒಂದೆಡೆ ಸಿಗುವಂತೆ ಮಾಡಿದ್ದು ಸಂತೋಷದ ವಿಷಯ ಇಲ್ಲಿ ಭಾಷೆ ಬೇರೆಯಾದರೂ ಸಾಹಿತ್ಯಿಕ ಭಾವನೆ ಒಂದೇ ಆಗಿದೆ ಎಂದರು ಇಟ್ಸ್ ಅ ವೆರಿ ಅಂಬಿಷಿಯಸ್ ಪ್ರೋಗ್ರಾಮ್ ಇನ್ ದ ಸೆನ್ಸ್ ದಟ್ ಯು ಆರ್ ಕೋಆರ್ಡಿನೇಟಿಂಗ್ ಆಲ್ ದ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಅನ್ಲೈಕ್ മോസ്റ്റ് ആഫ് ദ ലിറ്റേച്ചർ ഫെസ്റ്റിവൽസ് ഔട്ട് സൈഡ് എസ് ഇൻ മെട്രോപാലിറ്റൻ സിറ്റീസ് വി വിൽ ഹാവ് യൂഷലി വിൽ ഹ് ഇംഗ്ലീഷ് ട്രാൻസ്ലേഷൻസ് ഇംഗ്ലീഷ് ഡൈരെക്ട് ഇംഗ്ലീഷ് ലിറ്ററേച്ച നൗ കമ്പൈനിങ് ആൽ ദീസ് സൗത്ത് ഇന്ത്യൻ യാംഗ്വേജസ് ഫോർ ആർ ഫൈവ് യാംഗ്വേജസ് ദു എ സിംഗിൾ പ്ലാറ്റ്ഫോം ദൽഫ് ഇസ് ലോഡേറ്ററി കലാവ ഗണപതി സാഹിത്യ വിഷയതൊഴി കലൈകൂ അഗ്രസ്വില്ല ಪ್ರತಿ ಕಲಾವಿದ ಸಾಹಿತ್ಯವನ್ನು ಅರಿತಿರಬೇಕು ಮತ್ತು ಪ್ರತಿ ಸಾಹಿತಿ ಕಲೆಯನ್ನು ಅರ್ಥೈಸಿಕೊಳ್ಳಬೇಕು ಆಗ ಉತ್ತಮ ಬರಹ ನೀಡಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು ಈ ಆರ್ಟ್ ಅನ್ನೋದು ಒಂದು ಭಾಷೆ ಅದು ಅಲ್ಲಿ ನಿಮಗೆ ಆ ಭಾಷೆಯನ್ನು ಅರ್ಥ ಮಾಡಿಕೊಳ್ಳೋದು ಕೂಡ ಲಿಟ್ರೇಚರ್ನಲ್ಲಿ ತುಂಬ ಇರುತ್ತೆ ಸೊ ಒಂದು ಅವಿನಾಭಾವ ಸಂಬಂಧ ಇದೆ ಒಂದು ಬರಹಕ್ಕೂ ಮತ್ತು ಕಲೆಗೂ ಬಹಳ ಹತ್ತಿರದ ಸಂಬಂಧ ಇದೆ ಸತೀಶ್ ಚಪ್ಪರಕಿ ಭಾರತೀಯ ಭಾಷೆಗಳ ಪ್ರತಿ ಸಾಹಿತ್ಯಕ್ಕೂ ಸಮೃದ್ಧವಾದ ಇತಿಹಾಸವಿದೆ ಮೊದಲ ಬಾರಿಗೆ ನಾಲ್ಕು ಭಾಷೆಗಳ ಸಾಹಿತ್ಯಾಸಕ್ತರನ್ನು ಒಂದೆಡೆ ತರಲು ಪ್ರಯತ್ನಿಸಿದ್ದೆವು ಇದೀಗ ಜನರಿಂದ ಉತ್ತಮ ಪ್ರತಿಕ್ರಿಯೆ ಲಭ್ಯವಾಗಿದ್ದು ಮತ್ತಷ್ಟು ಪ್ರೋತ್ಸಾಹ ದೊರೆತಿದೆ ಎಂದರು ನಮ್ಮ ಭಾರತೀಯ ಭಾಷೆಗಳಿದ್ದಾವಲ್ಲ ಕನ್ನಡ ತೆಲುಗು ಮಲಯಾಳಂ ಮತ್ತು ತಮಿಳು ಅಥವಾ ಉಳಿದ ಯಾವುದೇ ಭಾರತೀಯ ಭಾಷೆಗಳು ಈ ಸಾಹಿತ್ಯ ಇದೆಯಲ್ಲ ಇದಕ್ಕೆ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಆ ಇತಿಹಾಸವನ್ನು ನೆನಪಿಸ್ಕೊಳ್ತಾ ಇತಿಹಾಸವನ್ನು ಮತ್ತೆಲ್ಲರಿಗೂ ಹೇಳ್ತಾ ಹೊಸದಾಗಿ ಹೊಸ ಈ ಭಾರತೀಯ ಭಾಷೆಗಳಿಂದ ವಿಶ್ವ ಸಾಹಿತ್ಯಕ್ಕೆ ಇನ್ನಷ್ಟು ಕೊಡುಗೆಗಳನ್ನು ಜಾಸ್ತಿ ಆಗಲಿ ಅನ್ನೋ ಕಾರಣಕ್ಕೆ ನಾವು ಈ ಸಾಹಿತ್ಯೋತ್ಸವ ಮಾಡಿರೋದು ಕಾರ್ಯಕ್ರಮ ಸಂಯೋಜಕಿ ಸುರಭಿ ಶಾಸ್ತ್ರಿ ಚಿನ್ನರ ಲೋಕ ಪುಸ್ತಕ ಅಂಗಳ ಮಂಟಪ ಮಂಥನ ಎಂಬ ವಿವಿಧ ವಿಭಾಗಗಳ ಮೂಲಕ ಉತ್ತಮ ಸಾಹಿತ್ಯ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು ಮಕ್ಕಳಿಗೆ ಒಂದು ಚಿನ್ನರ ಲೋಕ ಅಂತ ಇದೆ ಆರ್ಟ್ ಎಕ್ಸಿಬಿಷನ್ ಆರ್ಟ್ ಕಾಂಪಿಟೇಷನ್ ಸ್ಟೋರಿ ಟೆಲಿಂಗ್ ಆಮೇಲೆ ಅಡಲ್ಟ್ಸಿಗೆ ಪುಸ್ತಕ ಅಂಗಳ ಮಂಟಪ ನಾವು ಈ ಸೇಂಟ್ ಜಾನ್ಸ್ ಆಡಿಟೋರಿಯಂ ಎರಡು ಮೂರು ವೆನ್ಯೂ ಮಾಡಿ ಬೇರೆ ಬೇರೆ ಸೆಷನ್ಸ್ ಬೇರೆ ಬೇರೆ ಟಾಪಿಕ್ಸ್ ಮತ್ತು ಬೇರೆ ಬೇರೆ ಸ್ಪೀಕರ್ಸ್ ಜೊತೆ ಪ್ಯಾನೆಲ್ ಡಿಸ್ಕಷನ್ಸ್ ಆಗಲಿ ನೆಟ್ವರ್ಕಿಂಗ್ ಆಪರ್ಚುನಿಟೀಸ್ ಆಗಲಿ ಎಲ್ಲ ಆರ್ಗನೈಸ್ ಮಾಡಿದ್ದೀವಿ ಹಿರಿಯ ಕಲಾವಿದೆ ವಿಜಯಶ್ರೀ ಒಂದೇ ಸೂರಿನಡಿ ಹಲವಾರು ಸಾಹಿತಿಗಳನ್ನು ನೋಡುವುದೇ ಸಂತೋಷ ಯುವ ಜನತೆ ಮೊಬೈಲ್ ಗೀಳು ಬಿಟ್ಟು ಇಂತಹ ಸಾಹಿತ್ಯ ಕಲೆ ಕ್ಷೇತ್ರಗಳತ್ತ ಬರಬೇಕು ಎಂದು ಕರೆ ನೀಡಿದರು ಕತ್ರಿಗಳ ಕೆಳಗಡೆ ಎಷ್ಟೊಂದು ಜನ ನೋಡ್ತೀವಿ ಎಷ್ಟೊಂದು ಜನ ಇದ್ದಾರೆ ಅದು ಪರಿಚಯಸ್ಥರು ತುಂಬ ಜನ ಇದ್ದಾರೆ ಇಷ್ಟೊಂದು ದೂರ ಇದ್ದರು ಇಷ್ಟು ದಿವಸ ಇವತ್ತೇ ತಕ್ಕಂತ ಹತ್ರ ಇದ್ದಾರಲ್ಲ ಅನ್ನೋ ಖುಷಿ ಆಗ್ತಾ ಇದೆ ಥ್ಯಾಂಕ್ಸ್ ಟು ಬುಕ್ ಬ್ರಹ್ಮ ಒಟ್ಟಾರೆ ನಾಲ್ಕು ಭಾಷೆಗಳ ಸಾಹಿತ್ಯ ಪುಸ್ತಕ ಚಿಂತನೆ ಚರ್ಚೆ ವಿಚಾರ ವಿನಿಮಯಕ್ಕೆ ಉತ್ತಮ ವೇದಿಕೆ ದೊರೆತಿದ್ದು ಎಲ್ಲ ವಯಸ್ಸಿನ ಜನರಿಗೆ ಅನುಕೂಲಕರ ವಾತಾವರಣ ನಿರ್ಮಾಣವಾಗಿದೆ